ಈಗ ಕಾಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಡೆದು ಹೋಗಿರ್ತಕ್ಕಂತಹ, ಹಾಗೆಯೇ ಈಗ ನಡೀತಾ ಇರ್ತಕ್ಕಂತಹ ಮತ್ತು ಮುಂದೆ ನಡೆಯಬಹುದಾಗಿರ್ತಕ್ಕಂತಹ ಕೆಲಸಗಳ ಬಗ್ಗೆ, ಕ್ರಿಯೆಗಳ ಬಗ್ಗೆ ಸೂಚಿಸ್ತಕ್ಕಂತಹವೇ ಕಾಲಗಳು. ಕಾಲ ಮತ್ತು ಕ್ರಿಯೆ ಇವೆರಡಕ್ಕೂ ಬಹಳಷ್ಟು ಸಂಬಂಧ ಇದೆ. ನಾವು ಒಂದು ವಾಕ್ಯದಲ್ಲಿ ಕ್ರಿಯಾಪದವನ್ನು ನೋಡಿಯೇ ಆ ವಾಕ್ಯ ಯಾವ ಕಾಲದಲ್ಲಿದೆ ಅಂತೇಳಿ ಹೇಳಬೇಕಾಗುತ್ತೆ. ಆದ್ದರಿಂದ ಇಲ್ಲಿ ಕ್ರಿಯಾಪದಗಳನ್ನು ಮುಖ್ಯವಾಗಿ ಗಮನಿಸಬೇಕು. ಕಾಲಗಳಲ್ಲಿ ಮೂರು ವಿಧ. ಒಂದು ಭೂತಕಾಲ, ಎರಡು ವರ್ತಮಾನ ಕಾಲ, ಹಾಗೆಯೇ ಮೂರು ಭವಿಷ್ಯತ್ ಕಾಲ. ಭೂತಕಾಲ ಅಂತಂದರೆ ಈಗಾಗಲೇ ನಡೆದು ಹೋಗಿರ್ತಕ್ಕಂತಹ ಘಟನೆಗಳ ಬಗ್ಗೆ, ಕ್ರಿಯೆಗಳ ಬಗ್ಗೆ ಸೂಚಿಸುತ್ತೆ. ವರ್ತಮಾನ ಕಾಲ ಅಂತಂದರೆ ಈಗ ನಡೀತಾ ಇರ್ತಕ್ಕಂತಹ ಕ್ರಿಯೆಗಳ ಬಗ್ಗೆ ಸೂಚಿಸುತ್ತೆ. ಭವಿಷ್ಯತ್ ಕಾಲ ಅಂತಂದರೆ ಮುಂದೆ ನಡೆಯುವ ಕ್ರಿಯೆಗಳ ಬಗ್ಗೆ ಈ ಕಾಲ ನಮಗೆ ತಿಳಿಸುತ್ತೆ. ಈಗ ಒಂದೊಂದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಒಂದು, ಭೂತಕಾಲ ಅಂದರೆ ಈಗಾಗಲೇ ನಡೆದು ಹೋಗಿರ್ತಕ್ಕಂತಹ ಕ್ರಿಯೆಗಳು. ಮಹೇಂದ್ರನು ಮನೆಗೆಲಸ ಮಾಡಿದನು ಅಂದರೆ ಈಗಾಗಲೇ ಮಾಡಿಬಿಟ್ಟಿದ್ದಾನೆ, ಆ ಕೆಲಸ ಮುಗಿದು ಹೋಗಿದೆ. ರಾಣಿ ಮಾರುಕಟ್ಟೆಗೆ ಹೋದಳು, ಗುರುಗಳು ಪಾಠವನ್ನು ಹೇಳಿದರು. ನೋಡಿ, ಈ ಎಲ್ಲ ಕೆಲಸಗಳು ಈಗಾಗಲೇ ಆಗಿದ್ದಾವೆ, ಆದರೆ ನಡೆದು ಹೋಗ್ಬಿಟ್ಟಿದ್ದಾವೆ. ಅದರ ಬಗ್ಗೆ ಈ ಕಾಲಗಳು ನಮಗೆ ತಿಳಿಸುತ್ತವೆ. ಅಂದರೆ ಇದನ್ನು ಭೂತಕಾಲ ಅಂತ ಕರೀತಾರೆ. ಹಾಗೆಯೇ ವರ್ತಮಾನ ಕಾಲ ಉದಾಹರಣೆಗಳನ್ನು ನೋಡಿ. ರಾಜು ತೋಟದಲ್ಲಿ ಕೆಲಸ ಮಾಡುತ್ತಾನೆ, ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ, ಅವರು ಜಮೀನಿನಲ್ಲಿ ದುಡಿಯುತ್ತಾರೆ. ಅಂದರೆ ಈಗ ನಡೀತಾ ಇರ್ತಕ್ಕಂತಹ ಕ್ರಿಯೆಗಳು ಗಮನಿಸಿ. ಮಾಡುತ್ತಾನೆ, ಹೋಗುತ್ತಾಳೆ, ದುಡಿಯುತ್ತಾರೆ, ಇವೆಲ್ಲವೂ ಈಗ ನಡೀತಾ ಇರ್ತಕ್ಕಂತಹ ಕ್ರಿಯೆಗಳ ಬಗ್ಗೆ ತಿಳಿಸ್ತಾ ಇದ್ದೇವೆ. ಅಂದರೆ ಇದನ್ನ ವರ್ತಮಾನ ಕಾಲ ಅಂತ ಕರೀತಾರೆ. ಭವಿಷ್ಯತ್ ಕಾಲ ಅಂದರೆ ನಡೆಯುವ ಕೆಲಸಗಳು, ಮುಂದೆ ನಡೆಯುವ ಕ್ರಿಯೆಗಳ ಬಗ್ಗೆ ಈ ಕಾಲ ತಿಳಿಸುತ್ತೆ. ಪ್ರಸಾದ್ ಶಿಕ್ಷಕ ಆಗುವನು, ಶಾಲಿನಿ ನಟಿ ಆಗುವಳು, ವೈದ್ಯರು ನಮ್ಮ ಮನೆಗೆ ಬರುವರು. ಅಂದರೆ ಈ ಘಟನೆಗಳು, ಈ ಕ್ರಿಯೆಗಳು ಇನ್ನೂ ಆಗಿಲ್ಲ, ಮುಂದೆ ಆಗಬಹುದಾಗಿರ್ತಕ್ಕಂತಹ ಕ್ರಿಯೆಗಳು. ಈ ಕಾಲವನ್ನೇ ಭವಿಷ್ಯತ್ ಕಾಲ ಅಂತೇಳಿ ಕರೀತಾರೆ. ಈ ಕೆಳಗಡೆ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಈ ಕೋಷ್ಟಕವನ್ನು ನೆನ್ಪಿಟ್ಕೊಂಡ್ರೆ ನಮಗೆ ಅದು ಯಾವ ಕಾಲದಲ್ಲಿದೆ ಅನ್ನೋದನ್ನು ಸುಲಭವಾಗಿ ಹೇಳ್ಬಹುದು. ಇಲ್ಲಿ ನೋಡ್ರಿ, ಇದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಆಡು ಅಂತಕ್ಕಂಥ ಕ್ರಿಯೆಯನ್ನು ತಗೊಳ್ಳೋಣ. ಆಡಿದೆನು, ಆಡುತ್ತೇನೆ, ಆಡುವೆನು, ಆಡಿದೆನು ಅಂತಕ್ಕಂಥದ್ದು. ಇವೆಲ್ಲವೇನು ಹೇಳ್ತಾ ಇದ್ದಾವೆ? ಈಗ ನಡೆದು ಹೋಗಿರ್ತಕ್ಕಂತಹ ಕ್ರಿಯೆಗಳು. ವರ್ತಮಾನ ಕಾಲ ಅಂದರೆ ಈಗ ನಡೀತಾ ಇರ್ತಕ್ಕಂತಹ ಕ್ರಿಯೆಗಳು. ಭವಿಷ್ಯತ್ ಕಾಲ ಅಂದರೆ ಮುಂದೆ ನಡೆಯುವ ಕ್ರಿಯೆಗಳು. ನೋಡ್ರಿ, ಆಡು, ಆಡಿದೆನು, ಆಡುತ್ತೇನೆ, ಆಡುವೆನು. ನೋಡು, ನೋಡಿದೆನು, ನೋಡುತ್ತೇನೆ, ನೋಡುವೆನು. ಬೇಡು, ಬೇಡಿದಳು, ಬೇಡುತ್ತಾಳೆ, ಬೇಡುವಳು. ಓಡು, ಓಡಿದನು, ಓಡುತ್ತಾನೆ, ಓಡುವನು. ನಡೆ, ನಡೆಯಿತು, ನಡೆಯುತ್ತದೆ, ನಡೆಯುವುದು. ಗಮನಿಸಿ, ದೆನು, ದೆನು, ದಳು, ದಳು, ಇತು ಇವಿ ಈ ಕೊನೆಗೆ ಒಂದು ಕ್ರಿಯಾ ಪದದ ಕೊನೆಗೆ ಈ ಅಕ್ಷರಗಳು ಬಂದರೆ ಅದು ಭೂತಕಾಲ. ತೇನೆ, ತಾಳೆ, ತೇನೆ, ತದೆ ಈ ಥರ ಬಂದರೆ ಅದು ವರ್ತಮಾನ ಕಾಲ. ವೆನು, ವೆನು, ವಳು, ವನು, ಉದು ಈ ಅಕ್ಷರಗಳು ಬಂದರೆ ಅದು ಭವಿಷ್ಯತ್ ಕಾಲ. ಈ ಕೋಷ್ಟಕವನ್ನು ನೆನಪಿಟ್ಕೊಂಡ್ರೆ ಒಂದು ವಾಕ್ಯ ಯಾವ ಕಾಲದಲ್ಲಿದೆ ಅನ್ನೋದನ್ನು ಸುಲಭವಾಗಿ ಹೇಳಬಹುದು.